ಉದ್ಯಮ ಅಂತ ಪರಿಗಣಿಸಿದ್ದು ಎಷ್ಟು ಖುಷಿ ಕೊಟ್ಟಿದೆ ಸರ್? ಇಲ್ಲಿವರೆಗೂ ಅದೇ ಇತ್ತು.
ಭಾಳ ಏನಾಗ್ತಿತ್ತು ಅಂದರೆ, ಉದ್ಯಮ ಅಂತ ಹೇಳ್ತೀವಿ ನಾವು, ಹೇಳ್ತೀವಿ ಇಂಡಸ್ಟ್ರಿ ಇಂಡಸ್ಟ್ರಿ ಅಂತ, ಸರ್ಕಾರ ಅದನ್ನು ಗುರುತಿಸೇ ಇರಲಿಲ್ಲ. Because financial institutions ಬೇರೆ ಫೆಸಿಲಿಟಿಗೆಲ್ಲ ಇಂಡಸ್ಟ್ರಿ ಅಂತ ರೆಕಗ್ನೈಸೇ ಆಗದೇ ನಮ್ಗೆ ಅದು ಎಲಿಜಿಬಿಲಿಟಿನೇ ಇರ್ತಿರಲಿಲ್ಲ. ಇವಾಗ ಎಲ್ಲದಕ್ಕೂ ಎಲಿಜಿಬಿಲಿಟಿ ಬರುತ್ತೆ. ಕಾರ್ಮಿಕರ ಸಂಘದಲ್ಲಾಗಿರ್ಬೋದು, ನಮ್ಗೆ ಯಾವ್ದಾದ್ರು ಸೈಟ್ಗಳಾಗ್ಬೋದು, ಇಲ್ಲ ಫೈನಾನ್ಸ್ KSFCಯಿಂದ ಫೈನಾನ್ಸ್ ತಗೋಬೇಕಾದ್ರೆ, ಫಿಲಮ್ಗೆ ಎಕ್ವಿಪ್ಮೆಂಟ್ಸ್ ತಗೋಬೇಕಾದ್ರೆ, ಕ್ಯಾಮ್ರಾಸ್ ತಗೋಬೇಕಾದ್ರೆ, ಪ್ರತಿಯೊಂದಕ್ಕೂ ಅದೊಂದು ಒಂದು ಮೋಟಿವ್ ಸಿಕ್ಕೇ ಸಿಗುತ್ತೆ ಈಗ.
OTT multiplex ಅಂದರೆ OTTಗಳು ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಸಿನಿಮಾಗಳನ್ನ ಅಷ್ಟೇ ತಗೊಳ್ತಾ ಇದ್ರು. ಸೊ ಸಣ್ಣ ಪುಟ್ಟ ಸಿನಿಮಾಗಳಿಗೆ ಅವಕಾಶ ಇರಲಿಲ್ಲ. ಬಟ್ ಇವಾಗ ಸರ್ಕಾರದ ಮಟ್ಟದಲ್ಲಿ OTT ಆಗಬೇಕು ಅನ್ನೋದು ಕೂಡ ಈ ಬಜೆಟಲ್ಲಿ ಘೋಷಣೆ ಆಗಿದೆ ಸರ್. ಅದ್ರ ಬಗ್ಗೆ ತಾವು ಏನು?
ಅದು ಒಂದು ಡಿಸ್ಕಷನ್ ಆಗಬೇಕು ಸರ್ಕಾರದ ಲೆವೆಲಲ್ಲಿ.
ಹಾಂ ಸರ್.
ಯಾವ ರೀತಿ ಮಾಡ್ತಾರೆ OTTನ, ಏನು ಬರೀ ಪ್ಲ್ಯಾಟ್ಫಾರ್ಮ್ ಪ್ರೊವೈಡ್ ಮಾಡಿಕೊಡ್ತಾರಾ? ಯಾಕೆಂದರೆ it is a huge business. ಯಾಕೆಂದರೆ you have to compete with Netflix and Amazon.
Amazon, ಹೌದು.
ಅವ್ರ ಜೊತೆಗೆ ನೀವು ಕಾಂಪೀಟ್ ಮಾಡಬೇಕು. ಆದ್ದರಿಂದ ಯಾವ ರೀತಿನಲ್ಲಿ ಅದು ಸರ್ಕಾರ ಈಗ ಕೇರಳ ಮಾಡಲ್ ಮಾಡಿದ್ದಾರೆ ಅಂತ ಏನು ಕೇರಳದಲ್ಲಿ ಅದೇನು ಸಕ್ಸಸ್ಫುಲ್ ಕಂಡಿಲ್ಲ.
ಹಾಂ ಸರ್.
ಅವ್ರು ಹೇಳೋದು ಸರ್ಕಾರ ಉತ್ತೇಜನ ಕೊಡ್ತಾ ಇಲ್ಲ, ನಾವು ಮಾಡ್ತಾ ಇದ್ದೀವಿ ಅಂತಿದ್ದಾರೆ.
ಹ್ಞೂ.
ಬಟ್ ಈಗ ಸರ್ಕಾರ ಎಷ್ಟರ ಮಟ್ಟಕ್ಕೆ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಯಾವ ಥರ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತಾರೆ, ಅಕಸ್ಮಾತ್ ದೊಡ್ಡ ಹೀರೋಗಳ ಪಿಕ್ಚರ್ ಬಂದರೂ ತೆಗೆದು ಸರ್ಕಾರ ಅದರಲ್ಲಿ ಹಾಕುತ್ತಾ, ಇಲ್ಲ ಪರ್ಸೆಂಟೇಜ್ನಲ್ಲಿ ನಿಮಗಿಷ್ಟು ನಮಗಿಷ್ಟು ಅಂತ ಸ್ಕ್ರೀನ್ ಮಾಡೋಕ್ಕೆ ತಗೋತಾರ, ಈಗೆಲ್ಲ ಒಂದು ಹೊಸ ರೂಪರೇಖೆಗಳೆಲ್ಲ ಆಗಬೇಕಾಗಿದೆ ಅದಕ್ಕೆ.
ಹಾಂ ಸರ್. ಹ್ಞೂ. ಹಾಂ ಸರ್, ಕೇರಳದಲ್ಲಿ ಅದೇ ಹೇಳಿದಾಗೆ 60 ರೂಪಾಯಿ 70 ರೂಪಾಯಿ ಟಿಕೆಟ್ ಇದ್ರೂ ಕೂಡ ಎರಡು ರೋ ಅಷ್ಟೇ ಕೊಡ್ತಾರೆ, ಮಿಕ್ಕಿದ್ದೆಲ್ಲ ಜಾಸ್ತಿ ಇರುತ್ತೆ ಅಂತ ಕೇಳ್ಪಟ್ಟಿದ್ವಿ. ಹೌದಾ? ಹಂಗಾದ್ರೆ ಕನ್ನಡದಲ್ಲೂ ನಮ್ಮಲ್ಲೂ ಮಲ್ಟಿಪ್ಲೆಕ್ಸ್ನವ್ರು ಅದೇ ರೀತಿ ಮಾಡಿದ್ರೆ ಒಂದು ಎರಡು ರೋ ಮಾತ್ರ 200 ಕೊಟ್ಬಿಟ್ಟು ಮಿಕ್ಕಿದ್ದಕ್ಕೆಲ್ಲ 500 1000 ಈ ಥರ.
ಹಾಗೆ ಮಾಡೋಕ್ಕಾಗಲ್ಲ, ಹಾಗೆ ಮಾಡೋಕೆ ಅದಕ್ಕೆ ಆರ್ಡ್ರ್ ಚೆನ್ನಾಗಿ ಕರೆಕ್ಟಾಗಿ ಮಾಡಬೇಕು.
ಹಾಂ ಸರ್.
ಆರ್ಡ್ರು ಹೇಗೆ ಮಾಡಬೇಕು ಅಂದರೆ ಎಷ್ಟು ಕೆಪಾಸಿಟಿ ನಿಂದು ಅವ್ನು ಡಿಕ್ಲೇರ್ ಮಾಡಬೇಕು, ಆ ಕೆಪಾಸಿಟಿಗೆ ಅಷ್ಟು ದುಡ್ಡು ಇಡಬೇಕು ಅವನು. ಅದಕ್ಕೆ ತೊಗೊಂಡೋಗಿದ್ದಾನೆ ಆ ರೋಗಿಷ್ಟು ಈ ರೋಗಿಷ್ಟು, gold class, king class, queen class ಅಂತೆಲ್ಲ ಮಾಡೋಕ್ಕಾಗೋದಿಲ್ಲ. ಅದು ಏನೇ ಆದರೂ 200 ರೂಪಾಯಿ ಒಳಗಡೆ ಇರಬೇಕು ಅನ್ನೋದನ್ನು ಸರ್ಕಾರ ಕಡಾಖಂಡಿತವಾಗಿ ಆರ್ಡ್ರ್ ಮಾಡಬೇಕು.
ಓಕೆ, ಇದಕ್ಕೆಲ್ಲ ಕಾರಣಕರ್ತರು ನೀವು. 200 ರುಪೀಸ್ ಟಿಕೆಟ್ ಮತ್ತು ಫಿಲ್ಮ್ ಸಿಟಿ ಇಂಡಸ್ಟ್ರಿ ಕಡೆಯಿಂದ ಯಾರಾದರೂ ಕಾಲ್ ಮಾಡಿ ನಿಮಗೆ ಒಂದು thanks ಅಥವಾ ಕೃತಜ್ಞತೆ?
ಇಲ್ಲ ಇಲ್ಲ ಇಲ್ಲ, ಯಾರು ಏನು ಹೇಳಿಲ್ಲ. ನನಗೇನಿದು ಸ್ವಂತ ಏನಿರಲಿಲ್ಲ, ಇದು ಇಂಡಸ್ಟ್ರಿಗೆ ಆಗಬೇಕು ಅಂತ. ಮೈಸೂರು ಫಿಲಮ್ ಸಿಟಿನೂ ಅಷ್ಟೇ, ನನಗೇನು ಸ್ವಾರ್ಥ ಏನೂ ಇರಲಿಲ್ಲ ಅದರಲ್ಲಿ. ಬಟ್ ಮೈಸೂರಲ್ಲಿ ಒಂದು ಚರಿತ್ರೆ, 1940ನೇ ಇಸ್ವಿಯಿಂದ ದೊಡ್ಡ ದೊಡ್ಡ ಹಿಂದಿ ಪಿಕ್ಚರ್ಗಳು, ದೊಡ್ಡ ದೊಡ್ಡ ಕನ್ನಡ ಪಿಕ್ಚರ್ಗಳು ಎಲ್ಲ ಆಗಿರೋದೇ ಮೈಸೂರಿಂದ. ಒಂದು ಕಾಲದಲ್ಲಿ ಬಂಗಾರಪ್ಪನವರಿದ್ದಾಗ ಕ್ಯಾಬಿನೆಟ್ ಥರ ಮೀಟಿಂಗ್ ಕರೆದಾಗ ರಾಜ್ಕುಮಾರ್ ಅವರು ಬಂದಿದ್ದರು. ಆವಾಗ ರಾಜ್ಕುಮಾರ್ ಅವ್ರನ್ನ ಕೇಳಿದ್ರು ಬಂಗಾರಪ್ಪನವರು, ಎಲ್ಲಾಗಬೇಕು ಫಿಲ್ಮ್ ಸಿಟಿ ನೀವು ಹೇಳಿ ಅಂತ. ಅವರು ಮೈಸೂರು ಬಿಟ್ಟರೆ ಇನ್ನೊಂದು ಕಡೆ ಯೋಚನೆ ಮಾಡಬೇಡಿ ಅಂತ.
ಓಕೆ.
ಆವತ್ತೇ, ಅಂದರೆ ಇದು ನಾನು ಹೇಳ್ತಿರೋದು 25 ವರ್ಷದಿಂದ ಬಂಗಾರಪ್ಪನವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಇದು ಡಿಸೈಡ್ ಆಯಿತು, ಇದು ಮೈಸೂರಿಗೆ ಆಗಬೇಕು ಅಂತ. ಅಲ್ಲಿಂದ ಇದು ಮೈಸೂರೇ ನಡೀತಾ ಇತ್ತು. ಈಗ ಕೊನೆಗೆ ಮೈಸೂರಿಗೆ ಬಂತು.
ಫೈನಲಿ ಅಣ್ಣ ಅವ್ರ ಕನಸು ಮತ್ತು ನಿಮ್ಮ ಕನಸು ಎರಡೂ.
ನನಗಿಂತ ಒಂದು ಅಲ್ಲಿ ಅದ್ ನೋಡಿ 2-3 ಪಾಯಿಂಟ್ ಇದೆ. ಒಂದು 25,000 ಜನಕ್ಕೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಕೆಲಸ ಕ್ರಿಯೇಟ್ ಆಗ್ತದೆ.
ಹಾಂ ಸರ್. ಹಾಂ
ಆಮೇಲೆ ಅಲ್ಲಿ ಹೋಟ್ಲ್ಗಳು, ಕಾರ್ಗಳು, ಆಟೋ ರಿಕ್ಷಾಗಳು, ಜೂನಿಯರ್ ಆರ್ಟಿಸ್ಟ್ಗಳು, ಈ ಥರ ಬೇರೆ ಬೇರೆ ಬೇರುಗಳಿದೆ ಅದಕ್ಕೆ ಫಿಲಮ್ ಇಂಡಸ್ಟ್ರಿ, ಅವ್ರಿಗೆಲ್ಲ ಕೆಲಸ ಸಿಗುತ್ತೆ. ಆಮೇಲೆ ಟೂರಿಸಮ್ ಅನ್ನೋದು ತುಂಬ ಫ್ಲರಿಶ್ ಆಗುತ್ತೆ. ಇವತ್ತು ವರ್ಲ್ಡಲ್ಲೆಲ್ಲ ಫಿಲಮ್ ಟೂರಿಸಮ್ ಅನ್ನೋದೇ ದೊಡ್ಡ ಕಾನ್ಸೆಪ್ಟ್ ಇವತ್ತು. ಉದಾಹರಣೆಗೆ ನ್ಯೂಜಿಲೆಂಡಲ್ಲಿ 3% ಇತ್ತು tourism.
ಹಾಂ sir.
Lord of the Rings shooting ಆಗಿ ಅಲ್ಲಿ ರಿಲೀಸ್ ಆದಮೇಲೆ 333% ಹೋಗಿದೆ ಟೂರಿಸಮ್. ಈಗ ಲಂಡನ್ನಲ್ಲಿ ಅದೇ ಥರ ಫಿಲಮ್ ಟೂರಿಸಮ್ಮು, ಕೇರಳದಲ್ಲಿ ಫಿಲಮ್ ಟೂರಿಸಮ್ಮು, UPಲಿ ಫಿಲಮ್ ಟೂರಿಸಮ್, ಎಲ್ಲ ಕಡೆ ಆ ಫಿಲಮ್ ಟೂರಿಸಮ್ ಕಾನ್ಸೆಪ್ಟು ತುಂಬ ನಡೀತಾ ಇದೆ ಈಗ.
ಓಕೆ, ರೀಸೆಂಟಾಗಿ ಕುಂಭಮೇಳಕ್ಕೆ ಹೋಗಿ ಬಂದ್ರಿ. ಆ ಡಿವೈನ್ ಪವರು ಜೊತೆಗೆ ನಿಮ್ಮ ವೀರಕಂಬಳ ಸಿನಿಮಾ ಎಲ್ಲಿವರೆಗೂ ಬಂತು? ಸೊ ಅದ್ರದ್ದು ಅಪ್ಡೇಟ್ ಸರ್.
ಸರಿ, 60 ಕೋಟಿ ಜನ ಹೋಗಿದ್ದಾರೆ, ಅದ್ರಲ್ಲಿ ನಂದೊಬ್ಬಂದೇನಿಲ್ಲ. ಏನು ನಮ್ಮ ಒಂದು ಭಾರತ ದೇಶದಲ್ಲಿ ಏನು ಒಂದು ಸೆಂಟಿಮೆಂಟ್ಸು, ಆಮೇಲೆ ಆ ಸನಾತನ ಧರ್ಮದಿಂದ ಏನಿರುತ್ತೆ, ನಿಜವಾಗ್ಲೂ ಅದೊಂದು ಥ್ರಿಲ್ ಆಗಿತ್ತು. ಸ್ನಾನ ಒಂದು ಕಡೆ, ಬಟ್ ಅಲ್ಲಿ ರೀಚ್ ಆಗೋದಿದೆಯಲ್ಲ, that itself is a very thrill. 14 kilometre ನಡಿಬೇಕು, ಯಾವ ಕಾರ್ ಇಲ್ಲ, ಏನಿಲ್ಲ. ಆಮೇಲೆ ಆ ಬೋಟಲ್ಲಿ ತ್ರಿವೇಣಿ ಸಂಗಮಕ್ಕೆ ಹೋಗ್ಬೇಕು. ಅಲ್ಲಿ ಮೂರು ನದಿನೂ ಕಾಣುತ್ತೆ, ಗಂಗೆ, ಯಮುನಾ, ಸರಸ್ವತಿ, ಮೂರು ನೀರು ಅದು ಕಾಣುತ್ತೆ.
ಹಾಂ ಸರ್.
ಅದೊಂದು ದೊಡ್ಡ ಇದು. ಅಲ್ಲಿಂದ ಬಂದಮೇಲೆ ನಾನು ಕಂಬಳ ಫಿಲಮ್ ಕಂಪ್ಲೀಟ್ ಆಗಿದೆ. ಈಗ ಏಪ್ರಿಲ್ ಎಂಡ್ಗೆ ಅಥವಾ ಮೇ ಫಸ್ಟ್ ವೀಕಲ್ಲಿ ರಿಲೀಸ್ ಮಾಡ್ತೀನಿ. ಈಗ ದುಬೈ ಶೂಟಿಂಗ್ ಎಲ್ಲ ಮುಗಿಸ್ಕೊಂಬಂದೆ. ರೀ ರಿಕಾರ್ಡಿಂಗು, ಕಂಪ್ಯೂಟರ್ ಗ್ರಾಫಿಕ್ಕು, ಎಡಿಟಿಂಗು ನಡೀತಾ ಇದೆ.
ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ವಾ ಸರ್?
ಇಲ್ಲ ಇಲ್ಲ, ನಾವು ಕನ್ನಡಕ್ಕೆ ಮಾಡೋದು, ಕನ್ನಡ ಆಮೇಲೆ ಪ್ಯಾನ್ ಇಂಡಿಯಾ. ನನ್ನ ಫಿಲಮ್ಸ್ ಎಲ್ಲ ನಾನು ಮೊದಲು ಕನ್ನಡಕ್ಕೆ ಮಾಡೋದು, ಆಮೇಲೆ ಪ್ಯಾನ್ ಇಂಡಿಯಾ ಆಗುತ್ತೆ.
Thank you boss.
Thank you.